Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಂತ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ನೀವು, ಇದು ಬಂದ್ಬಿಟ್ಟು ಹೊಗೆ ಸೊಪ್ಪಿನ ಗಿಡ. ಇದನ್ನು ಚಿಕ್ಕ ಗಿಡ ಆಗಿರೋದ್ರಿಂದ ನಾವು ಸೊಸಿ ಅಂತ ಹೇಳ್ತೀವಿ. ಇದನ್ನ ನಾವು ಒಂದು ಬೀಜ ಎತ್ಕೊಂಡ್ಬಿಟ್ಟು ಒಂದು ಪಟ ಥರ ಮಾಡ್ತೀವಿ. ಈ ಈ ಥರ ಪಟ ಥರ ಮಾಡಿಬಿಟ್ಟು ಅದು ಸ್ವಲ್ಪ ದಿನ ಆದಮೇಲೆ ಮೊಳಕೆ ಬಂದ್ಬಿಟ್ಟು ಸೊಸಿ ಥರ ಬರುತ್ತೆ, ಚಿಕ್ಕ ಚಿಕ್ಕ ಗಿಡಗಳಾಗಿ. ಅದನ್ನ ನಾವು ಒಂದು ಒಂದುವರೆ ತಿಂಗಳು ಅಷ್ಟೇ, ಒಂದೂವರೆ ತಿಂಗಳು ಎರಡು ತಿಂಗಳು ಒಳಗಡೆ ನಾವು ಅದನ್ನ ಕಿತ್ಬಿಟ್ಟು ಹೊಲದಲ್ಲಿ ನೆಡಬೇಕಾಗುತ್ತೆ. ಇದು ಸ್ವಲ್ಪ ಮದುವೆ ಕಾರ್ಯಕ್ರಮ ಇರೋದ್ರಿಂದ ಲೇಟ್ ಆಗೋಯ್ತು, ಎರಡೂವರೆ ತಿಂಗಳು ಹತ್ತತ್ರ ಆಗೋಯ್ತು. ಹಾಗಾಗಿ ಅದು ದೊಡ್ಡದಾಗೋಯ್ತು. ಅದು ಗಂಟು ಬಿದ್ದುಬಿಟ್ಟಿತ್ತು. ಗಂಟು ಬೀಳಬಾರ್ದು, ಗಂಟು ಬಿದ್ದರೆ ಮತ್ತೆ ಅದು ನಾವು ಗೊಬ್ಬರ ಎಲ್ಲ ಹಾಕಿದ ಮೇಲೆ ಸತ್ತೋಗುತ್ತಂತೆ. ನನಗೆ ಅಷ್ಟು ಫುಲ್ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ ಇದ್ರ ಬಗ್ಗೆ. ನಾವು ಇದನ್ನ ಇನ್ನು ಪರ್ಮನೆಂಟ್ ಏನಾದ್ರು ಊರಿಗೆ ಹೋದರೆ ಇದ್ರ ಬಗ್ಗೆ ನಾನು ನಿಮಗೆ ಫುಲ್ಲು ಮಾಹಿತಿ ಕೊಡ್ತೀನಿ. ಗೊತ್ತು, ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಗೊತ್ತಿಲ್ಲ. ಇದನ್ನು ಕಿತ್ಬಿಟ್ಟು ಹೊಲದಲ್ಲಿ ನಾಟಿ ನಾಟಿ ಮಾಡ್ತೀವಲ್ಲ, ಆ ಥರ ಸೊಸೆ ನೆಟ್ಕೊಂಡು ಹೋಗಬೇಕು. ಮಳೆ ನೋಡ್ಕೊಂಡು ಮಾಡಬೇಕು. ಮಳೆ ಇಲ್ಲ ಅಂದರೆ ಸೊಸೆ ಎಲ್ಲ ಒಣಗೋಗ್ಬಿಡುತ್ತೆ. ಇದು ತುಂಬ ಸೂಕ್ಷ್ಮವಾದ ಗಿಡ, ಇದು ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ. ನಾವೆಷ್ಟು ಚೆನ್ನಾಗಿ ನೋಡ್ಕೊತೀವಿ, ಎಷ್ಟು ಕೇರ್ ತೊಗೊತೀವಿ, ಅಷ್ಟು ನಮಗೆ ಬೆನಿಫಿಟ್ ಇದೆ. ನಾವೆಷ್ಟು ಕೇರ್ಲೆಸ್ ಮಾಡ್ತೀವಿ ಅಷ್ಟು ನಮಗೆ ಲಾಸ್ ಆಗುತ್ತೆ. ಮತ್ತು ಅದನ್ನ ಸೊಸೆ ನೆಡಬೇಕು. ನೆಟ್ಟ ಮೇಲೆ ಅದು ಸ್ವಲ್ಪ ದಿನ ಆದಮೇಲೆ ದೊಡ್ಡ ದೊಡ್ಡ ಎಲೆಗಳಾಗಿ ಬರ್ತವೆ. ಅದನ್ನು ನಾವು ಮೂರು ನಾಲ್ಕು ಟೈಮ್ ಅದನ್ನ ಮುರಿಬೇಕಾಗುತ್ತೆ. ವಾರಕ್ಕೊಂದು ಸಾರಿ ಮುರಿದ್ಬಿಟ್ಟು ನಾವು ಅದನ್ನ ಕಟ್ಟಬೇಕು. ಕಟ್ಟಿಬಿಟ್ಟು ಮತ್ತು ಅದನ್ನ ನಾವು ಬೇಯಿಸ್ಬೇಕಾಗುತ್ತೆ. ಬೇಯಿಸಿದ ಮೇಲೆ ಅದನ್ನ ಡಿವೈಡ್ ಮಾಡಬೇಕು. ಮೂರು ನಾಲ್ಕು ಥರ ಬರುತ್ತೆ ಅದರಲ್ಲಿ. ಅದನ್ನೆಲ್ಲ ಡಿವೈಡ್ ಮಾಡಿ ಬೇಯ್ಲಿ ಬಿಡಬೇಕಾಗುತ್ತೆ. ತುಂಬ ಕೆಲಸ ಇದೆ ಅದರಲ್ಲಿ, ತುಂಬ ಅಂದರೆ ತುಂಬ ಇದೆ. ನಾನೇನಾದರೂ ಪರ್ಮನೆಂಟಾಗಿ ಊರಿಗೆ ಹೋಗೋ ಪ್ಲ್ಯಾನ್ ಇದೆ, ಅಲ್ಲಿ ಆ ಕೆಲಸ ನಾವು ಕೂಡ ಮಾಡಬೇಕು. ಆಗ ನಾನು ನಿಮಗೆ ಪ್ರತಿಯೊಂದು ಶೇರ್ ಮಾಡ್ತೀನಿ, ಹೇಳ್ಕೊತೀನಿ. ನೋಡಿ, ನಮ್ಮ ಅತ್ತೆ ಕೂಡ ವಯಸ್ಸಾಗಿದೆ ಪಾಪ, ಅವರು ಕೂಡ ಮಾಡ್ತಾಯಿದ್ರು. ನಾನು ಸ್ವಲ್ಪ ಮಾಡಿದ್ವಿ. ಅಲ್ಲಿ ಹೋಗಿ ಒಂದು ಒಂದೆರಡು ಮೂರು ಹೊಲಕ್ಕೆ ಸೊಸೆ ಹಾಕಿದ್ವಿ. ಹಾಕ್ಬಿಟ್ಟು ನಾವು ಎಲ್ಲ ಹೋಗಬೇಕಿತ್ತು, ಹೋದ್ವಿ. ಆಮೇಲೆ ನಮ್ಮ ಅತ್ತೆ ಕೂಡ ನೋಡಿ ಸೊಸೆ ಕೀಳ್ತಾ ಇದ್ದಾರೆ. ಎಲ್ಲರೂ ಕೀಳ್ತಾ ಇದ್ದೀವಿ. ನಮ್ಮ ಮನೆಯವರು, ನಾನು, ನಮ್ಮ ವಾರ್ಗಿತ್ತಿ, ನಮ್ಮ ಅತ್ತೆ, ಹೊಸ ಮದುವೆ ಹುಡುಗಿ, ಮದುವೆ ಹುಡುಗ ಕೂಡ ಮಾಡ್ತಾಯಿದ್ದಾರೆ. ನನ್ನ ಮಕ್ಕಳು ಕೂಡ ಅಲ್ಲೇ ಇದ್ದಾರೆ.
ಮಾಡಬೇಕಿದ್ದು ನಿಜವಾಗ್ಲೂ ಇದು ನಾವು ಎಷ್ಟು ನಾವು ಮಾಡ್ತೀವಿ. ತುಂಬ ಕೆಲವ್ರಿಗೆ ಎಷ್ಟು ಲಕ್ಷ ಲಕ್ಷ ಬರುತ್ತೆ ಗೊತ್ತಾ, ಇದರಿಂದ ತುಂಬ ಬರುತ್ತೆ. ಇವಾಗ ಸದ್ಯಕ್ಕೆ ನಮ್ಮ ಭಾವ ನಮ್ಮ ನಮ್ಮ ಅಕ್ಕವ್ರು ಮಾಡ್ಕೊಂಡಿದ್ದಾರೆ. ನಾವು ಊರಿಗೆ ಹೋದ್ಮೇಲೆ ನಾವು ಮಾಡ್ಕೊತೀವಿ. ಅಲ್ಲಿವರೆಗೂ ಅವರೇ ಮಾಡ್ಕೊಳ್ಳಿ ಅಂತ ನಾವು ಸುಮ್ಮನೆ ಇದ್ದೀವಿ ಅಷ್ಟೇ. ಅವರೇ ಮಾಡ್ಕೊಳ್ಳಿ. ಅವ್ರಿಗೂ ಇಬ್ಬರು ಹೆಣ್ಮಕ್ಳಿದಾರಲ್ಲ ಪಾಪ, ಅವರು ನಮ್ಮಂಗೆ ಅವರೂ ಅಲ್ಲ ಅಂದ್ಬಿಟ್ಟು ನಾವು ಏನು ಇದು ಮಾಡೋಕ್ಕೆ ಹೋಗಿಲ್ಲ. ಇರೋ ನಾವು ಇಲ್ಲಿರೋವರೆಗೂ ಅವ್ರು ಮಾಡ್ಕೊಳ್ಳಿ, ನಾವು ಅಲ್ಲಿ ಹೋದ್ಮೇಲೆ ನಾವು ಮಾಡ್ಕೊತೀವಿ. ನೋಡಿ, ಅವರೇ ಮದುವೆ ಹುಡುಗಿ ಮದುವೆ ಹುಡುಗ ಅವರು ಕೂಡ ಮಾಡ್ತಾಯಿದ್ರು. ತುಂಬ ಬೆಳೆದ್ಬಿಟ್ಟಿತ್ತು ಗಿಡಗಳು. ಅವ್ರ ಪಾಪ ಅವ್ರು ಆವಾಗಲೇ ಹಾಕಿದರೆ ಚೆನ್ನಾಗಿರ್ತಾಯಿತ್ತು. ಟೈಮು ಓವರ್ ಆಯಿತು. ಟೈಮ್ ಓವರ್ ಆದರೆ ಏನು ಇದಾಗಲ್ಲ ಇದು.
Hi guys, welcome back to my YouTube channel. Hi guys, welcome back to my YouTube channel. ಇದು ನಮ್ಮ ಅಣ್ಣ ಮುಸುಡಿ ತೋರ್ಸು.
ಅದು ನಮ್ಮಪ್ಪ ಮುಸುಡಿ ತೋರಿಸು, ಅದು ಇನ್ನೊಂದು ಅಣ್ಣ ಮುಸುಡಿ ತೋರಿಸು. ಮತ್ತು ಇವಾಗ ನಾವು ಟ್ರೇ ಅದು ಸೊ ಸೊಸಿ ತೋರಿಸಿದ್ನಲ್ಲ ಫ್ರೆಂಡ್ಸ್ ಆವಾಗಲೇ, ಅದು ವೇಸ್ಟ್, ಅದು ಅದು ನೆಡೋ ಹಂಗಿಲ್ವಂತೆ. ಸುಮ್ಮನೆ ಅಷ್ಟು ಸೊಸಿಗಳು ವೇಸ್ಟು. ಎಷ್ಟು ಕಾಸ್ಟ್ಲಿ ಗೊತ್ತಾ ಅದು ಸೊಸಿಗಳೆಲ್ಲನೂ. ಇವಾಗ ಅವರು ಹೆಂಗೋ ಈ ಥರ ಆಗ್ಬೋದು ಅಂತ ಮುಂಜಾಗ್ರತೆಯಿಂದ ಅವ್ರು ಈ ಥರ ಟ್ರೇನಲ್ಲಿ ಸೊಸಿ ಹಾಕಿಟ್ಕೊತಾರೆ. ಅದು ನಮ್ಮ ಯೂಸ್ ಆಯಿತು. ಅದು ಹಾಕಿದ್ದಕ್ಕೆ ಪರವಾಗಿಲ್ಲ, ಇಲ್ಲಾಂದರೆ ತುಂಬ ಲಾಸ್ ಆಗ್ತಾಯಿತ್ತಂತೆ ಈ ವರ್ಷ. ಅದನ್ನೇ ನಾವು ಗಾಡಿಗೆ ಲೋಡ್ ಮಾಡ್ಕೊಂಡು ತಗೊಂಡೋದ್ವಿ ಹೊಲದ ಹತ್ರ. ನೋಡಿ ನೆಡ್ತಾ ಇದ್ದೀವಿ. ಫಸ್ಟೇ ಅದನ್ನು ನಮ್ಮ ಮನೆಯವರು ಮತ್ತು ನನ್ನ ಮಗ ಈ ಥರ ಹಾಕೊಂಡು ಹೋಗ್ತಾಯಿದ್ರು ಲೈನ್ ಮೇಲೆ. ಅದನ್ನ ನಾವು ಈ ಥರ ಮಣ್ಣನ್ನ ತೆಗೆದುಬಿಟ್ಟು ಒಳಗಡೆ ಹಾಕ್ಬಿಟ್ಟು ಮಣ್ಣು ಮುಚ್ಚೋದಷ್ಟೇ. ಬೇಗ ಬೇಗ ಮಾಡ್ಕೋಬೋದು. ನಮಗೆ ಸ್ವಲ್ಪ ಅಪರೂಪ ಅಲ್ವಾ, ಸ್ವಲ್ಪ ಸ್ಲೋ ಆಗ್ತಾಯಿತ್ತು. ಆದರೂ ಒದ್ದಾಡ್ಕೊಂಡು ಮಾಡಿದೆ. ನನಗೆ ಫಾಸ್ಟಾಗಿ ಮಾಡ್ತೀನಿ, ಯಾಕೆ ಮಾಡಿಲ್ಲ ಅಂದರೆ ನನಗೆ ಕಾಲು ಏಟಾಗಿತ್ತು, ಇಲ್ಲಾಂದರೆ ನಾನು ಬೇಗ ಬೇಗ ಮಾಡ್ಕೊತಾ ಇದ್ದೆ. ಮತ್ತು ಇವಾಗ ಊಟ ಕೂಡ ಕೊಟ್ಟು ಕಳಿಸಿದ್ರು ಮನೆಯಿಂದ ಹೊಲದಲ್ಲಿ. ನನಗೆ ಈ ಥರ ತುಂಬ ಇಷ್ಟ ಆಗುತ್ತೆ ಹೊಲದಲ್ಲಿ ಊಟ ಮಾಡೋದು. ಎಲ್ಲರೂ ಇದ್ವಿ, ನಮ್ಮ ಭಾವ, ನಮ್ಮ ಅಕ್ಕ, ನಮ್ಮ ಭಾವನ ಮಗ ಇವನು, ಮಕ್ಕಳು, ನಮ್ಮ ಮನೆಯವರು, ನಮ್ಮ ವಾರ್ಗಿತಿ ಅಕ್ಕ ತಂಗಿ ಎಲ್ಲರೂ ಇದ್ವು. ಟೊಮೊಟೊ ಬಾತ್ ಮಾಡಿ ಕಟ್ಕೊಳಿಸಿದ್ರು ನಮ್ಮ ವಾರ್ಗಿತಿ ತಂಗಿ. ಚೆನ್ನಾಗಿತ್ತು. ಎಲ್ಲರೂ ಅಲ್ಲೇ ಊಟ ಮಾಡ್ತಾಯಿದ್ವಿ. ಬೇಗ ಬೇಗ ಊಟ ಮಾಡಿಬಿಟ್ಟು ಬೇಗ ಬೇಗ ಮುಗಿಸೋಣ, ನಾವು ಎಲ್ಲೋ ಹೋಗಬೇಕಿತ್ತು ಅಂದ್ಬಿಟ್ಟು ಊಟ ಮಾಡೋಕ್ಕೆ ಅಂತ ತಿಂತಾಯಿದ್ವಿ. ನಮ್ಮ ವಾರ್ಗಿತಿ ಅಪ್ಪ ಅವರು, ಆ ಪಾಪ ಅವರು ಕೂಡ ಬಂದು ಹೆಲ್ಪ್ ಮಾಡ್ತಾಯಿದ್ರು. ಆದಷ್ಟು ಜನ ಜಾಸ್ತಿ ಸುಮ್ಮನೆ ಹೊರಗಡೆ ಅವ್ರನ್ನ ಯಾರೂ ಬರಲ್ವಂತೆ ಅಲ್ಲಿಗೆ ಅಷ್ಟೊಂದು ಮೀಯಾಳು. ನಾವು ಮನೆ ಜನನೇ ಇದ್ದೀವಲ್ಲ ಅಂದ್ಬಿಟ್ಟು ನಾವು ನಾವೇ ಹೋಗಿದ್ವಿ.
ಮುದ್ದೆ ಅನ್ನ ಸಾರು ಮಾಡ್ತೀನಿ ಬಿಡು ಅಂದ್ಲು.
ನಮ್ಮ ಮನೆಯವ್ರಿಗೆಲ್ಲ ಅದು ಮಾಡ್ತಾರೆ.
ನಾವಿಲ್ಲ ಅಷ್ಟೊತ್ತಿಗೆ ಅದೇ ಮನೆಗಂಟ ಹಸ್ಕೊಂಡಿರ್ಬೇಕಲ್ಲ ಅಂದ್ಲಲ್ಲ.
ಅವರು ತುಂಬ ವರ್ಷ ಆಯ್ತಲ್ಲ ಕೆಲಸ ಎಲ್ಲ ಮಾಡಿ, ಸ್ವಲ್ಪ ಮೈಕೈ ನೋವು ಬರುತ್ತೆ, ಒಂದೆರಡು ದಿನ ಆಮೇಲೆ ಸರಿ ಹೋಗುತ್ತೆ.
ಹ್ಮ್ ಅಪ್ಪನ್ ಕೊಂಡ್ಬಿಡ್ ಬಾ.
ಮಾಡಬೇಕು. ಈಗ ನಾವು ಹಳ್ಳಿ ಜನ, ರೈತರು ರೈತರ ಕಷ್ಟ ಅಂತ ಅಲ್ಲಿ ಮಾಡಿದವ್ರಿಗೆ ಎಷ್ಟು ಕಷ್ಟ ಅಂತ ಗೊತ್ತಾಗುತ್ತೆ.
ಅನ್ನತೇನೆ ಅಪ್ಪಂಗೆ ಎಲ್ಲಿ ತಕೋದ್ರೆ ಸೋಯಿದಲ್ಲ ಸುಡ್ತಾರೆ.
ನಾವು ಸಿಟಿಯಲ್ಲಿ ಇದ್ದವ್ರಿಗೆ ಗೊತ್ತಾಗಲ್ಲ ಎಷ್ಟು ವೇಸ್ಟ್ ಮಾಡ್ತೀವಿ. ನಿಜವಾಗ್ಲೂ ರೈತರಿಗೆ ನಿಜವಾಗ್ಲೂ ಹ್ಯಾಂಡ್ಸ್ ಆಫ್ ಅಂತ ಹೇಳಬೇಕು.
ಅಪ್ಪಂಗೆ ಸಣ್ಣ ಬಟ್ಲಲ್ಲಿ ನೀರು ಕೊಡು. ಪ್ಲಾಸ್ಟಿಕ್ ಲೋಟ ಒಂದ್ ನಾಲ್ಕು ಲೋಟ ಹಾಕಿದ್ರೆ ತಾನೆ.
ನಿಜವಾಗ್ಲೂ ಅಲ್ಲಿ ಹೋಗಿ ಮಾಡಿದ್ರೇ, ಹೊಲದಲ್ಲಿ ಹೋಗಿ ಮಾಡುವಾಗಲೇ ಗೊತ್ತಾಗೋದು ಅಲ್ಲಿ ಎಷ್ಟು ಕಷ್ಟ ಅಂದ್ಬಿಟ್ಟು.
ಗಂಟೆ ಹಂಗೆ.
ಬಿಸಿಲಲ್ಲಿ ಮಳೆಯಲ್ಲಿ ಒದ್ದಾಡಿಕೊಂಡು ಕಲ್ಲು ಮುಳ್ಳು ನೋಡಿ, ಇದೇ ಟ್ರೇನಲ್ಲಿ ಹಾಕ್ತೀವಿ ಈ ಥರ. ಇದೊಂಥರ ಎಗ್ ಟ್ರೇ ಥರ ಇರುತ್ತೆ. ಅದರೊಳಗಡೆ ಗೊಬ್ಬರ ಮಣ್ಣು ತುಂಬಿಟ್ಟು ಬೀಜ ಹಾಕಿದರೆ ಉಟ್ಕೊಳ್ಳುತ್ತೆ.
ಪಾಪ ಬನ್ನಿ ಬನ್ನಿ. ಇದೆಷ್ಟು ಒಂದು ಇಪ್ಪತ್ತು ಸಾಲ ಮೂವತ್ತು ಸಾಲ ಅದ.
ಇದೇ ಸಣ್ಣದು ಒಂದು ಅರ್ಧ ಗಂಟೆಗೆ ಆಯ್ತದ ಇದು.
ಎಲ್ಲ ಮುಗೀತು. ಸ್ವಲ್ಪ ಹೊತ್ತು ಕುತ್ಕೊಂಡು ಎಲೆ ಎಲ್ಲ ಹಾಕೊತಾ ಇದ್ವಿ.
ಸಣ್ಣ ಹೊಲ ಬಿರ್ನ ಆಯ್ತದೆ.
ಎಲೆ ಎಲ್ಲ ಹಾಕೊಂಡ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಆಗಿತ್ತು ಆಲ್ರೆಡಿ. ಇನ್ನೊಂದು ಎರಡು ಹೊಲ ಇದ್ವು ಅಷ್ಟೇ.
ಹಾಯ್ ಮಾಡಿ ಬಾವ, ಹಾಯ್ ಅನ್ನಿ.
ಅಯ್ಯೋ, ಹಾಯ್ ಹಾಯ್, ಏನು ಇವಾಗ
ನಾಳೆಗೆ ಬರ್ತೀರಾ ಟಿ ವಿಲಿ? ಆಯ್ತಲ್ಲ ನೆಟ್ಟಿ ಇನ್ನೇನು.
ಎಲ್ಲ ಆಗೋತು.
ಮತ್ತು ಹೇಳಿದ್ನಲ್ಲ ಫ್ರೆಂಡ್ಸ್, ಆವಾಗಲೇ ಎಲ್ಲ ಹೋಗ್ಬೇಕಂದ್ಬಿಟ್ಟು ನಾವು ಸೊಸೆ ಎಲ್ಲ ನೆಟ್ಟಾಯಿತು. ನೆಟ್ಟ ಮೇಲೆ ನಾವಿಲ್ಲಿ ಸ್ವಲ್ಪ ಕೆಲಸ ಇತ್ತು, ದೇವಸ್ಥಾನಕ್ಕೆ ಬರಬೇಕಿತ್ತು. ಈ ಹೊಳೆ ನೋಡ್ತಾ ಇರ್ಬೋದು, ನಾನು ನಿಮ್ಗೆ ಆಲ್ರೆಡಿ ಶೇರ್ ಮಾಡಿದ್ದೀನಿ ನಾನು ಇದನ್ನ. ಇದು ರಾಮನಾಥಪುರ ಹೊಳೆ ಅಂದ್ಬಿಟ್ಟು, ಇದು ತುಂಬ ದೊಡ್ಡ ಹೊಳೆ, ಗೂಗಲಲ್ಲಿ ಕೂಡ ಇದೆ. ರಾಮನಾಥಪುರ ಹೊಳೆ ಅಂತ ಹೊಡೀರಿ ಬರುತ್ತೆ. ಚೆನ್ನಾಗಿದೆ. ಇದರಲ್ಲಿ ಜಾತ್ರೆ ಕೂಡ ಒಂದು ತಿಂಗಳು ಫುಲ್ಲು ಜಾತ್ರೆ ಆಗುತ್ತೆ. ನಾವಿಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ ಇಲ್ಲಿ, ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬ ಹೋಗ್ಬೇಕಲ್ಲ ಅಂದ್ಬಿಟ್ಟು ಫಸ್ಟೇ ನಾವು ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ದರ್ಶನ ಮಾಡೋಕ್ಕೆ ಅಂತ ಹೋಗ್ತೀವಿ. ಚೆನ್ನಾಗಿತ್ತು. ಇಲ್ಲಿ ವರ್ಷ ವರ್ಷ ತುಂಬ ಜನ ಬಂದು ಸೇರ್ತಾರೆ ಇಲ್ಲಿ. ನಾವು ವರ್ಷ ವರ್ಷ ಹೋಗೋಕ್ಕಾಗಲ್ಲ, ನಾವು ಯಾವಾಗಾದ್ರೂ ಹಿಂಗೆ ಸೆಂಟ್ರಲ್ ಹೋದಾಗ ಹೋಗಿ ಬರ್ತೀವಿ. ಯಾವಾಗಲೂ ಜನ ಇದ್ದೇ ಇರ್ತಾರೆ ಅಲ್ಲಿ, ಒಂದು ಹತ್ತು ಜನ ಆದರೂ ಇದ್ದೇ ಇರ್ತಾರೆ. ತುಂಬ ಜನ ಗೊತ್ತಿರುತ್ತೆ ಈ ಹೊಳೆ ಬಗ್ಗೆ. ನೀರು ಸ್ವಲ್ಪ ಕಮ್ಮಿ ಇದೆ ಇವಾಗ, ಮಳೆ ಟೈಮ್ ಅಲ್ವಾ ನೋಡಿ, ಜಾಸ್ತಿ ಬರುತ್ತೆ. ತುಂಬ ತಣ್ಣಗಿತ್ತು. ಬೆಳಗ್ಗೆನೇ ಹೋಗಿದ್ವಿ ನಾವು. ಸ್ವಲ್ಪ ಕೆಲಸ ಇತ್ತು ನಮಗೆ, ಹಂಗೆ ಅಲ್ಲಿ ಹೋಗಿ ಸ್ನಾನ ಗೀನ ಮಾಡಿಕೊಂಡು ದೇವ್ರ ದರ್ಶನ ಮಾಡೋಣ ಅಂದ್ಬಿಟ್ಟು ಹೋದ್ವಿ. ನನಗೆಂತೂ ಅಲ್ಲಿ ಚಳಿಗೆ ಹೊತ್ಕೊಂಡು ಮುಳುಗೋಕ್ಕೆ ಆಗ್ತಿರ್ಲಿಲ್ಲ. ಮುಳುಗು ಮುಳುಗು ಅಂತ ಬೈತಾಯಿದ್ರು, ಸಾಕಪ್ಪ ಅಂತ ಬಂದುಬಿಟ್ಟೆ ನಾನು. ಅದು ಕಲ್ಲುಗಳೆಲ್ಲ ಪಾಚಿ ಥರ ಕಟ್ಕೊಂಡಿತ್ತು, ಜಾರುತ್ತೆ ಜಾರ್ತಿತ್ತು. ಮೊದಲೇ ಕಾಲು ಬೇರೆ ಜಾಸ್ತಿ ಏಟಾಗಿತ್ತು ನನಗಂತೂ. ಆ ಕಾಲು ಏಟಾಗಿರೋದಕ್ಕೆ ನನಗೆ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇರಲಿಲ್ಲ, ತುಂಬ ನೋವಾಗ್ತಾಯಿತ್ತು. ಹಾಗಾಗಿ ನನ್ನ ಕಾಲು ನೋವಿಗೆ ನಾನು ವಾಪಸ್ ಬ್ಯಾಂಗ್ಳೂರಿಗೆ ಬರೋಕ್ಕಾಗಿಲ್ಲ. ಕಂಪ್ನೀಲಿ ಎಲ್ಲ ಹೇಳಿದ್ರೆ ನಂಬಲ್ಲ ಅವರು. ಅವರೇನೋ ಏನೋ ಒಂದು ಹೇಳಿದೆ, ಏನೋ ಒಂದು ಹೇಳಿ ಆಯಿತು, ಕೆಲಸ ಮುಂದುವರಿಸ್ದೆ.
ಚುಚ್ಚೋ ಅಮ್ಮ ಹ್ಯಾಪಿ ಬರ್ಡೇ ಹೇಳಿ.
ನನ್ನ ಮಗನ ಬರ್ಡೇ ಕೂಡ ಇತ್ತು ಅವತ್ತೇ.
ಕುಡ್ನ ಬುಡ್ನ.
ಬೇಡ, ಇದು
ಮದ ಮದ ಬಂದ್ಬಿಟ್ಟದ ಮದ.
ಫ್ಲಾಶ್ ಆನ್ ಮಾಡು.
ಹ್ಯಾಪಿ ಬರ್ಡೇ ದೇವರು, ಕ್ಲಾಪ್ ಮಾಡೆ.
ಹ್ಮ್, ಮಾಡ ಬೇಡ ಬೇಡ.
ವಿಶ್ ಮಾಡಿರ್ಲ, ವಿಶ್ ಮಾಡಿರ್ಲ. ಬರೀ ಚಿನ್ಮಯಿ, ಹ್ಯಾಪಿ ಬರ್ಡೇ ಹೇಳ ಪರ್ವೀನು.
ಓ, ನಾಚಕತ್ತನಲ್ಲ.
ಕ್ಲಾಪ್ ಮಾಡಮ್ಮ ಜೋರಾಗಿ.
ಏನೋ ಒಂದು ಇಲ್ಲ ಎಲ್ಲ ಜನ.
ಹಂಗ ಅನ್ನಿರ್ಲ ಎಲ್ಲ ಬಡಿರ್ಲ ಬಡಿಯಪ್ಪ. ಹಂಗ ಅನ್ನಿರ್ಲ ಅನ್ನಿರ್ಲ ಎಲ್ಲ. ಲವ್ ಮತ್ ನಿಮ್ಮ ಅಪ್ಪ ನಿಮ್ಮ ಅಮ್ಮ ತಿನ್ಸ್ಬಿಟ್ಟ.
ತಿನ್ಸ ಅವನಿಗೆ, ಅವನಿಗೆ ತಿನ್ಸು ಫಸ್ಟ್.
ಬೇಡ, ಅವನು.
ಅವನ್ ತಿನ್ಲಿ ಫಸ್ಟ್.
ಯಾರೋ
ನಮ್ದೇನು
ತಿನ್ನ ಆಮೇಲೆ ಹೇಳಿದ್ರು. ನಾವು ಹ್ಯಾಪಿ ಬರ್ಡೇಲಿ ಅನ್ಕೊಂಡ್ ತಿಂತೀವಿ. ಹುಚ್ಚಿ ಕೊಡಿಲ್ಲ ಮೊದ್ಲು ಹುಚ್ಚಿ ಅಲ್ಲಿ ಬಿಡೋದ.
ಹ್ಞೂ
ದುಡ್ಡು ಇಸ್ಕೊಳ ನಿಮ್ಮ ಅವತ್ತವ ಐನೂರು ರೂಪಾಯಿ ದುಡ್ಡ.
ಐತೆ.
ಹೊರ್ಟೋಗ್ತೀನಿ.
ಹಾ
ಆಂಟಿ ಸೈಡ್ ಬಿಡ ಆಂಟಿ. ಧನುಷ್ ಈ ಕಡೆಗೆ ನೋಡ್ಲ.
ಅಯ್ಯೋ,
ತಿನ್ಸ್ತಾನೆ ನಿಮ್ಮ ಅವನ ಪಾಪಗೂ ಕೊಡುವೆ.
ಓರವ ಅತ್ಲಾಗ ಓರವ ಅತ್ತವ ಹೋಗತ್ಲಾಗೆ
ಹತ್ರಕ್ಕೆ ಬನ್ನಿ.
ಕೊಂತ
ಅಲ್ಲ ಪಪ್ಪಿ
ಅತ್ಲಾಗೆ ಅಲ್ಲೇ ನಿಂತ್ಕೊಂಡ್ರೆ ಅತ್ಲಾಗ ನೆಕ್ಕೊಂಡು.
ನೀವು ಕೊಡಮ್ಮ. ಮತ್ತೆ ಅಲ್ಲೇ ನೀವು ಕೊಡಿಲ್ಲ.
ತೆಗಿಸ್ಬೇಡಕಲ್ಲ, ಬೇಡ
ನೀವು ಕೊಸಿಕ್ಕಿಲ್ಲ.
ಏ ಅಯ್ಯ, ಅದೆಲ್ಲ ಬಿಡೋದಿಲ್ಲ ಅಂತ ಸುಮ್ಮನೆ
ಲೈ ತೆಗಿಬೇಡ. ನೈಟಿ ನಾವು ತಿನ್ಸಾಕಲ್ಲ ಹಂಗಾರೆ.
ಲೇ, ಇದ್ ಸಾಕಾಕಿಲ್ಲ.
ಬೇಡ
ಆಗ ದೊಡ್ಡಮ್ಮ ಫೋಟೋ ತೆಗಿತು ನೋಡು.
ಕೊಡ್ಲು ನೋಡ್ಬಿಟ್ಟು. ಹ್ಮ್
ಬಾರ ಪ್ರತಿ.
ಇದನ್ನೇ ತಗೊಳ್ಳೆ. ನಿನಗೆ ನೀನೇ ಕೇಳ್ಕೊಂಡ.
ತಿನ್ಸಡಮ್ಮ ಇಲ್ಲಿ.
ಹಾಂ,
ಆಯ್ತಾ?
ಭೂತ ಇದು
ಭೂತ ಏನು ಮಗ.
ನೀ ತಿನ್ಸ,
ನಿಂತ ಸರ್, ಇಬ್ರು ತಿನ್ಸಿ, ಇಬ್ರು ತಿನ್ಸಿ
ನೀ ತಿನ್ಸ
ತಿನ್ಸ್ಲಾಗ
ಇಬ್ರು.
ಇಬ್ರು.
ಬಾಂಗ್ಲ.
ಈ ಕಡೆಗೆ ನೋಡವ, ಅವನ ಮಕ್ಕ ನೋಡ್ತೀಯ?
ಹಾಂ,
ಅಪ್ಪಾಜಿ
ಟೀ ಕುಡ್ದ್ಬಿಟ್ಟು ಹೋಗಿ.
ಅಪ್ಪಾಜಿ ಹಂಗೆ ಬರ್ಲಿ ತಾಳಿಗ.
ನೀ ಕರ್ಲ್ ಕಚ್ಚಿದ್ದು ತೊಳೆದಿಲ್ವಾ?
ಹ್ಮ್
ಬವ್ವ ಬಾ ಓಯ್ ಬತ್ತಿದ್ದಾಳ್ರಿ.
ಬಟ್ಟೆ ಕೂಡ ನೀರ್ಸಕ್ಕೆ.
ಅವಳ ಹೆಸ್ರೇನೆ
ಹ್ಮ್ ಸಿಗತ್ತೀನಿ ನಾನು.
ಅನು. ಬಟ್ಟೆ ಕುಡಿ ಬಾ, ಮಾವು ಕೊಡು
ಟೀ ಬೇಡಿ ನಂಗೆ.
ಸ್ವಲ್ಪ.
ಬೇಡಿ,
ಮಗಳ ನಿನಗೆ
ಆಗ ಕೊಡಿ.
ಸಾಕು ಸಾಕು. ಈಗ ಫೋಟೋ ಶೂಟ್ ಮಾಡೋ ಟೈಮ್.
ಸ್ವಲ್ಪ ಕುಡಿ.
ನನ್ನ ಮಗಂದು ಬರ್ಡೇ ಸೆಲೆಬ್ರೇಟ್ ಮಾಡಾಯಿತು. ಪಾಪ ನಮ್ಮ ಭಾವನ ಮಗನೇ ಹೋಗಿ ಕೇಕು ಬಟ್ಟೆ ಎಲ್ಲ ಎತ್ಕೊಂಡ್ಬಂದ. ತುಂಬ ಖುಷಿ ಆಯ್ತು ನನಗೆ. ಇಷ್ಟು ಬುದ್ಧಿ ಇದೆ ಅವನಿಗೆ, ನೋಡಬೇಕು ಮಾಡಬೇಕಂತ. ನಾಳೆ ದಿನ ಒಂದು ಧೈರ್ಯ ಬಂತು, ನಾಳೆ ದಿನ ನಾನಿಲ್ಲ ಅಂದ್ರೂ ಮಕ್ಕಳನ್ನ ನೋಡ್ಕೊತಾನೆ ಅನ್ನೋ ಸ್ವಲ್ಪ ಖುಷಿ ಆಯಿತು. ಇದು ಬಂದ್ಬಿಟ್ಟು ನಮ್ಮ ದೇವಸ್ಥಾನ, ನಮ್ಮ ಮನೆ ದೇವರು ದೇವರು ದೇವಸ್ಥಾನ ಇದು, ಅಲ್ಲೇ ಮನೆ ಹತ್ರನೇ ದಂಡನಮ್ಮ ಅಂದ್ಬಿಟ್ಟು. ನಾನು ಆಲ್ರೆಡಿ ಶಾರ್ಟ್ಸ್ ಎಲ್ಲ ಹಾಕಿದ್ದೀನಿ ವೀಡಿಯೋಸ್ನ.
ಇಲ್ಲಿ ಪೂಜೆ ಮಾಡ್ತಾಯಿದ್ರು, ಹಂಗಾಗಿ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ದೇವರೆಲ್ಲ ಬರುತ್ತೆ, ವೀಡಿಯೋ ನಾನು ಮಾಡಲಿಲ್ಲ. ಮತ್ತು ಅಲ್ಲಿಂದ ನಮ್ಮ ಅಕ್ಕ ಅವ್ರ ಮನೆ ಹಬ್ಬಕ್ಕೆ ಅಂತ ಹೋದ್ವಿ. ನಮ್ಮ ವಾರಗಿತ್ತಿ ಅವ್ರ ಮನೆ ಹಬ್ಬ ಕುಶಾಲನಗರ ಹತ್ರ. ಅಲ್ಲಿ ಹೋದ್ವಿ. ತುಂಬಾ ಮಳೆ ಅಂದರೆ ಮಳೆ. ಆ ಮಳೆ ಒಳಗೇ ದೇವ್ರ ಉತ್ಸವ ಆಯಿತು. ತುಂಬ ಜನ ಇದ್ದರು. ನೈಟ್ ಫುಲ್ಲು ದೇವ್ರ ಮೆರವಣಿಗೆ ಇತ್ತು. ಚೆನ್ನಾಗಿತ್ತು, ಚೆನ್ನಾಗೇನೋ ಇತ್ತು. ಮಳೆ ಅಲ್ವಾ, ತುಂಬ ಮಳೆ ಬಂತು. ನನಗೆ ಬೇರೆ ಅದೇ ಫಸ್ಟ್ ಟೈಮು ಊರೊಳಗಡೆ ಎಲ್ಲ ಹೋಗಿದ್ದೀನಿ. ಮಳೆ ಬೇರೆ ಇತ್ತು. ವಾಪಸ್ಸು ಮನೆಗೆ ಬರುವಾಗ ಅಯ್ಯೋ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಎಲ್ಲಪ್ಪ ಮನೆ ಅಂದ್ಬಿಟ್ಟು. ಆದರೂ ಹೆಂಗೋ ಬಂದು ಮನೆಗೆ ತಲುಪಿದ್ವಿ. ಫುಲ್ಲು ಬಟ್ಟೆ ಎಲ್ಲ ಒದ್ದೆ, ಎಲ್ಲ ಮಲ್ಕೊಂಡಿದ್ರು. ನಾವು ಹೋಗಿ ಹಂಗೇನೆ ಮಲ್ಕೊಂಬಿಟ್ವಿ. ಸುಮಾರು ಒಂದು ಒಂದು ಗಂಟೆ ಎರಡು ಗಂಟೆ ಆಗಿತ್ತು. ಆವಾಗ ಬಂದು ನಾನು ಮಲ್ಕೊಂಡ್ವಿ, ನಾನು ನನ್ನ ಮಗಳೂ. ಮತ್ತು ಅಲ್ಲಾಯಿತು. ಮತ್ತು ಇಲ್ಲಿ ನಮ್ಮ ರಿಲೇಷನ್ದೊಂದು ಮದುವೆ ಇತ್ತು. ಇವರೆಲ್ಲ ಬಂದ್ಬಿಟ್ಟು ನೋಡಿ, ಇವ್ರು ನಮ್ಮ ಅಮ್ಮಂದು ಲಾಸ್ಟ್ ತಂಗಿ ಇವರು. ಅಲ್ಲಿ ಸ್ಯಾರಿ ಹಾಕ್ಕೊಂಡಿದ್ರಲ್ಲ ಅವರು. ಅಲ್ಲಿ ವೈಟು ಶರ್ಟ್ ಹಾಕಿರೋರು ನಮ್ಮ ಅಮ್ಮನ ಅಣ್ಣ ಅವರು, ದೊಡ್ಡ ಅಣ್ಣ. ಗ್ರಾ ಗ್ರೀನ್ ಸ್ಯಾರಿ ನಮ್ಮ ಅತ್ತೆ, ಅವ್ರ ಮಿಸ್ಸಸ್ಸು. ಇವಳು ನಮ್ಮ ದೊಡ್ಡ ದೊಡ್ಡಮ್ಮನ ಮಗಳು. ಇವಳು ಗೊತ್ತು ಎಲ್ಲರಿಗೂ, ನಮ್ಮ ಅಕ್ಕ. ನಾವಲ್ಲಿ ಮದುವೆ ಮುಗಿಸ್ಕೊಂಡ್ವಿ. ಮದುವೆ ಇತ್ತು. ಇಲ್ಲಿ ಇರೋದೆಲ್ಲ ನಮ್ಮ ಅಮ್ಮನ ಕಡೆ ನೆಂಟರುಗಳು ಇವರೆಲ್ಲರೂ, ನಮ್ಮ ಅಮ್ಮನ ಕುಟುಂಬ ಇವರೆಲ್ಲರೂ. ಇಲ್ಲಿ ಇದರ ನೋಡಿ ಗ್ರೀನ್ ಕಲರ್ ಸ್ಯಾರಿ, ಅವರು ನಮ್ಮ ಅಮ್ಮನ ಅಕ್ಕ, ಅವ್ರ ಮಗಳು ಇವರು. ಏನೋ ಮಾತಾಡ್ತಾಯಿದ್ರು ಅವರು, ನಾನು ಮ್ಯೂಟ್ ಮಾಡಿದ್ದೀನಿ. ಅಲ್ಲಿ ಪಿಂಕ್ ಸ್ಯಾರಿ ಹಾಕಿರೋರು ನಮ್ಮ ಅಮ್ಮನ ದೊಡ್ಡ ಅಕ್ಕ ಅವರು. ನಾಲ್ಕು ಜನ ಹೆಣ್ಮಕ್ಳು ಅವರು, ಮೂರು ಜನ ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು. ಮತ್ತು ಫ್ರೆಂಡ್ಸ್, ಇವರು ನಮ್ಮ ಅಣ್ಣ ಅದಕ್ಕೆ ದೊಡ್ಡಪ್ಪನ ಮಗ ಮತ್ತು ಅವ್ರ ಮಿಸಸ್ಸು, ನಾನು, ನಮ್ಮ ಅಕ್ಕ ಎಲ್ಲ ಮಾತಾಡ್ತಾ ಇದ್ವಿ.
ಲೇ, ಊಟ ಮಾಡಮ್ಮ ಸುಲೋಚನ.
ಇವರ ಸಿಲ್ಲಿ ಮಾತುಗಳನ್ನ ಕೇಳಿ ಚೆನ್ನಾಗಿ ಮಾತಾಡ್ತಾರೆ ಪ್ಲೀಸ್.
ಇವಳದು ತಿಕ್ಕ ಬಗ್ಸ್ ಮಾತ್ರ ಕೆಲಸ ಇವಳು ಅದು ಯಾವ್ದು ಕಾರಣಕ್ಕೂ ಹಾಕಲ್ಲ.
ವೇ ಫೋಟೋ ತಗಂತಿರೋದು
ತೊಗೊಳ್ಳಿ ಬಿಡು.
ಆಗಲ್ಲ,
ಮಾತಾಡೋದ.
ಯಾವುದೇ ಕಾರಣಕ್ಕೂ ತಿಕ್ಕ ಬಗ್ಸಕ್ಕಿಲ್ಲ.
ಏನ ಕೆಲ್ಸವ?
ಅವಳು ಬಗ್ಸಕ್ ಅಯ್ಯ ಅವಳು ಕೆಲಸ ಮಾಡ್ತಾಳೆ, ನೀನೇ ಮಾಡಕ್ಕಿಲ್ಲ.
ರಾಮಚಂದ್ರ ಎಷ್ಟೊತ್ತಿದಂಗ ಅಂತೈತೆ ನಿನ್ಗೆ.
ಏ ನಾನ್ ನಾಲ್ಕು ಹೊಲ ಬೇಕಾರೆ ಕೇಳು ನಮ್ಮ ಮನೆಯವ್ರನ್ನ.
ಆಗಲ್ಲ ಕಣಮ್ಮ,
ಏ ಇವಳು ಮಾಡ್ತಾಳೆ ಕೆಲ್ಸವ, ನೀ ಇವಳೇ ಮಾಡಕ್ಕಿಲ್ಲ, ನೀನ್
ಆಗಲ್ಲ.
ಸೊಪ್ಪು ಮುರ್ದಿದ್ದೀನಿ ಕಣೋ, ಮಳೇಲಿ ಅನ್ಕೊಂಡಿದ್ದ.
ಮಾಡಕ್ಕಿಲ್ಲ.
ಇವಳು ಮಾಡಕ್ಕಲ್ಲ ನಂಗೆ ಗೊತ್ತು.
ಅವಳು ಮಾಡಕ್ಕಿಲ್ಲ, ಅವಳು ಮಾಡ್ತಾಳೆ ಕುಳ್ಳಕ.
ಕಾಣೆ ಕಣತ್ಗೆ.
ಏನೇ ನೀ ಬೆಂಗಳೂರು ಹೋದ್ರು, ಕಾವ್ಯ ಮೈನ ಬೆಂಗಳೂರು ಹೋದ್ರು ನಿಮ್ಮ ಮೂರು ಜನಕ್ಕೆ ಒಬ್ಬರು ಸೈಡ್ ಇತ್ತಾಳೆ. ಈಗ ಈ ಹಳ್ಳಿ ಹಳ್ಳಿಲಿ ಇದ್ಕೊಂಡು
ಯಾಕೆ?
ಅವಳು ಅಂದ್ರೆ ಅವಳು ಅಂದ್ರೆ ಆ ಗಂಡ ಸಂಪಾದನೆ ಹೆಂಗದೆ ಹೇಳು.
ಹಾಂ ಗಂಡ ಸಂಪಾದನೆ ಇವಳು ಒಂದು ರಾಗಿ ಒಂದು ರಾಗಿ ತೊಳೆದ್ರೆ ಎಷ್ಟು ತಗೋತಾಳೆ ಗಂಡ ಒಬ್ಬನೇ ಕಣಪ್ಪ, ಇವಳು ತಗೋತಾಳೆ ಸಾವಿರ ಡೈಲಿ.
ಇವಳು ಅಂದ್ರೆ ಅಕ್ಕ ಹೋದ್ರೆ ಎಂಟ್ನೂರು ಸಾವಿರ ಸಾವಿರ ಹತ್ತು ಸಾವಿರ ಗಂಟೆ ಹೊಡಿತಾಳೆ. ಹ್ಮ್
ಸರಿಯಾಗಿ ಗಿರಾಕಿ ಬಂದ್ರೆ ಅಂತ ಡಿಸೈನ್ ರಾಕ್ ಬಂದ್ರೆ ರಾಕ್ ಅವ್ರ ಕಡೆ ನನಗಂದ
ಕಣ್ಣು ಬೇಕು ಅವ್ರ ಅಕ್ಕ ಹೊಲ್ಕೋತಾಳೆ
ಮಗ.
ಬಟ್ಟೆ ಅಲ್ವಾ.
ಇಲ್ಲಿ ಇಲ್ಲಿ ಗಂಟೆ ಇರ, ಇಲ್ಲಿ ಗಂಟೆ ಇರಲಿ ಓಪನ್ನು. ಹಾಂ,
ಯಾಕೆ?
ಚಿಹ್ನೆ ಬಿಜೆಪಿ ಚಿಹ್ನೆ ಬಿಡೋಣ, ಕಾಂಗ್ರೆಸ್ ಚಿಹ್ನೆ ಬಿಡೋಣ.
ಕಾಂಗ್ರೆಸ್.
ನೀನೇ ಅಂಗಡಿ ಅಲ್ಲಿ ಹೊಲೆಯಕ್ ಹೋಯ್ತೀಯಾ?
ಹ್ಮ್.
ಒಂದ್ರ
ಇಲ್ಲ ಕಣಕ್ಕೆ, ಬಾಡಿಗೆ ಹೆಂಗ್ ಕಟ್ಟೋಣ ಕಾಣೆ, ತಿಂಗಳೆಲ್ಲ ಕೆಲಸನೇ ಮಾಡಿಲ್ಲ.
ಮಗ ಒಂದು ಏನು ಹೊಲಿತೀನಿ ನೀನು? ಡ್ರೆಸ್ ಹೊಲಿತೀಯ? ಹಾಂ.
ಡ್ರೆಸ್ಸು, ಲಾಂಗ್ ಫ್ರಾಕು, ಬ್ಲೌಸು, ನಿಂಗೆ ಏನು ಬೇಕೆಲ್ಲ. ಜೆಂಟ್ಸ್ ಬಟ್ಟೆ ಬಿಟ್ಟು ಲೇಡೀಸ್ ಬಟ್ಟೆ ಮಾತ್ರ.
ಜೆಂಟ್ಸ್ ಬೇಡ, ಲೇಡೀಸ್ ಏನು ಬೇಡ, ರಾವ್ಕಲ್ ಕೊಡೊಂದು ಎರಡ. ಹಾಂ, ಇವ್ಳು ನೋಡೋದ ಬರೀ ಇವ್ಳು ನೋಡ್ಬಾರ್ದು ಮುಖ, ಬರೀ ರಾವ್ಕಲ್.
ನೋಡ್ಬೇಕು, ಬೆಂದೆ ನೋಡ್ಬೇಕು, ಮುಂದ್ಗಡೆ ಹಿಂದ್ಗಡೆ ನೋಡ್ಬೇಕು. ಇನ್ನೇನವ ರಾಯಣ ನವೀನ ಸಮಾಚಾರ?
ಏನು? ನೋಡಿ ಗಾಯ್ಸ್, ನಮ್ಮ ಅಕ್ಕನ ಮಗ ಹೊರಗಡೆ ಮ್ಯಾಗಿ ಮಾಡ್ತಾವನೆ. ಗ್ಯಾಸ್ ಖಾಲಿ ಆಗಿಬಿಟ್ಟೈತೆ ಪಾಪ. ಅವನೇ ಮ್ಯಾಗಿ ಮಾಡ್ಕೊಂಡು ತಿಂತವನೆ. ನಾವು ಹೊರಗಡೆ ಹೋಗಿದ್ವಿ, ಗೊತ್ತಿಲ್ಲ ಗ್ಯಾಸ್ ಖಾಲಿ ಆಗಿದ್ದು.
ಮೂರ್ ಜನ ಸೇರಿ, ನಾಲ್ಕು ಜನ ಸೇರಿ ಮಾಡಿದ್ದೇವೆ ಗಾಯ್ಸ್. ಅದು ಮತ್ತು ನಮ್ಮ ಅಕ್ಕನ ಫ್ರೆಂಡು, ನಾನು ಮತ್ತೆ ನಮ್ಮ ಅಕ್ಕ.
ನನ್ನ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು ಸೇರ್ಕೊಂಡು ಮ್ಯಾಗಿ ಮಾಡ್ಕೊಂಡು ತಿಂತಾಯಿದ್ರು ಪಾಪ. ನಾವು ಇವಾಗ ಬಂದು ನೋಡಿದೆ, ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಖಾಲಿ ಆಗಿಬಿಟ್ಟೈತೆ ಪಾಪ. ನಾವು ನಮ್ಮ ನಮ್ಮಪ್ಪ ಅವ್ರ ಮನೆಗೆ ಹೋಗಿದ್ವಿ, ಇವಾಗ ಬಂದ್ವಿ. ನೋಡಿ, ಉಳುವೆ ಇವರಿಬ್ಬರು ಸೇರಿ ಈ ಮ್ಯಾಗಿನ ಮಾಡ್ತಾ ಇದ್ದಾರೆ. ಹಾಂ.
ಇದಕ್ಕೆ ಇದು ಬೇಡ, ಇನ್ನೊಂದ್ ತರ ಇನ್ನೊಂದ್
ಕರಿತೆ ನೋಡಿ.
ಆ ಚೆನ್ನಾಗಿಲ್ಲ ಅದು, ಬೇರೆದು.
ಇವ್ರದ್ದಿರ್ಬೇಕೇನೋ.
ಕಟ್ ಮಾಡಟಿ ಆಯ್ತು.
ಕಟ್ ಮಾಡಂಟಿ ಆಯಿತು. ಬಾಯ್ ಗೈಸ್, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ಏನೇನು? ಅಯ್ಯೋ, ಹಂಗೆಲ್ಲ ಬೈತಾರ? ನಿನ್ನ ಹೆಸ್ರೇನು? ಲೋ ಪಾಪ, ನಿನ್ನ ಹೆಸ್ರೇನವ? ಮತ್ತೇನೋ ಸಿಂಹ ಅಂದೆ ಯಾವಾಗ್ಲೇ. ಯಾವ ಯಾವ ಸಿಂಹ?
ಸಿಂಹ ಅನ್ನು. ಸಿಂಹ ಅನ್ನು.
ಸಿಂಹಲ ಮುಳ್ಳಂಜೇನು.
ಓ, ಅನ್ನ ಇಸ್ಕೊಳಲ್ಲ, ನಮ್ಮನೆ ಅನ್ನ ಕೊಡ್ಬೇಡ, ಇಸ್ಕೊ ಅವನಿಗೆ. ಇಸ್ಕೊ ಇಸ್ಕೊ, ಅನ್ನ ಇಸ್ಕೊ. ಅನ್ನ ಬಿಸಾಕ್ತೀಯಾ? ಹಾ, ಅನ್ನ ಬಿಸಾಕ್ಬಾರ್ದು. ಯಾವ್ರು ನಿಮ್ದು? ಹಾ ಹ್ಞೂ, ಯಾವ್ರು ನಿಮ್ದು? ನಿಮ್ಮ ಅಮ್ಮನ ಹೆಸ್ರೇನು? ಪುತುವ? ಗೊತ್ತಿಲ್ಲ, ಗೊತ್ತಿಲ್ಲ. ಯಾರು ಪುಷ್ಪ ಅಂದ್ರೆ ಯಾರು? ಸೊ ಕೊನೆಯವರೆಗೂ ಯಾರ್ಯಾರು ವಿಡಿಯೋ ನೋಡಿದಿರ, ತುಂಬ ಧನ್ಯವಾದಗಳು. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ, ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ಬಾಯ್.